ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ತಂದೆಯ ಕಣ್ಣೀರು ಆನಂದ ಬಾಷ್ಪವಾಗಿ ಸುರಿದಾಗ ಮಗ ಶತಕ ಬಾರಿಸಿ ಮಂಡಿಯೂರಿದ್ದ. ತಂದೆಯ ಬೆಲೆ ಕಟ್ಟಲಾಗದ ತ್ಯಾಗ, ಆ ತ್ಯಾಗಕ್ಕೆ ಬೆಲೆ ತಂದುಕೊಟ್ಟ ಮಗ. ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ಕ್ರಿಕೆಟ್ ಮೈದಾನದಲ್ಲಿ ಉದಯಿಸಿದ ಹೊಸ ಕ್ರಿಕೆಟ್ ಹೀರೋ ನಿತೀಶ್ ಕುಮಾರ್ ರೆಡ್ಡಿಯ ಸ್ಫೂರ್ತಿಯುತ ಕ್ರಿಕೆಟ್ ಪ್ರಯಾಣದ ಕಥೆಯಿದು. ಅವರು ಮುತ್ಯಾಲ ರೆಡ್ಡಿ, ಆಂಧ್ರಪ್ರದೇಶದ ವಿಶಾಖಪಟ್ಟಣದವರು. ವಿಶಾಖಪಟ್ಟಣದಲ್ಲಿ ಹಿಂದೂಸ್ತಾನ್ ಜಿಂಕ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಮುತ್ಯಾಲ ರೆಡ್ಡಿಯವರನ್ನು ರಾಜಸ್ಥಾನದ ಉದಯಪುರಕ್ಕೆ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಆ ಕ್ಷಣ ತಂದೆಯ ಕಣ್ಣಿಗೆ ಕಾಣುತ್ತಿದ್ದದ್ದು ಅನ್ನದ ಬಟ್ಟಲಿಗಿಂತ ಮಗನ ಕ್ರಿಕೆಟ್ ಭವಿಷ್ಯ. ಗಟ್ಟಿ ಮನಸ್ಸು ಮಾಡಿದ್ದ ತಂದೆ ಅನ್ನ ಕೊಡುತ್ತಿದ್ದ ಕೆಲಸವನ್ನ ತೊರೆದು ಮಗನಿಗೆ ಕ್ರಿಕೆಟ್ ಬದುಕು ಕಟ್ಟಿಕೊಡುವ ನಿರ್ಧಾರಕ್ಕೆ ಬರುತ್ತಾರೆ. ತುಂಬಾ ಧೈರ್ಯ ಬೇಕು ಅಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳಲು. ಮುತ್ಯಾಲ ರೆಡ್ಡಿಯವರ ಅಂದಿನ ಆ ನಿರ್ಧಾರದ ಫಲವೇ ಇಂದು ಮೆಲ್ಬೋರ್ನ್ ಕ್ರಿಕೆಟ್ ಗ್ರೌಂಡ್ನಲ್ಲಿ ಟೆಸ್ಟ್ ಶತಕ ಬಾರಿಸಿದ್ದ ನಿತೀಶ್ ಕುಮಾರ್ ರೆಡ್ಡಿ. ಮಗನಿಗೆ ಕ್ರಿಕೆಟ್ ಭವಿಷ್ಯಕ್ಕಾಗಿ ಅನ್ನ ಕೊಡುತ್ತಿದ್ದ ಉದ್ಯೋಗವನ್ನೇ ತೊರೆದ ನಂತರ ಮುತ್ಯಾಲ ರೆಡ್ಡಿಯವರ ಕುಟುಂಬ ತುಂಬಾ ಕಷ್ಟಗಳನ್ನ ಎದುರಿಸಿತ್ತು. ಮನೆಯ ಯಜಮಾನನ ಅದೊಂದು ನಿರ್ಧಾರದಿಂದ ಆ ಕುಟುಂಬ ಅದೆಷ್ಟೋ ಬಾರಿ ನಿದ್ದೆ ಇಲ್ಲದ ರಾತ್ರಿಗಳನ್ನ ಕಳೆದದ್ದಿದೆ. ಕೈಯಲ್ಲಿ ಬಿಡಿಗಾಸು ದುಡ್ಡಿರದ ದಿನಗಳಲ್ಲೂ, ಜೀವನ ದುಸ್ತರವೆನಿಸಿದ ಸಂದರ್ಭದಲ್ಲೂ ಮಗನ ಕ್ರಿಕೆಟ್ ಕನಸು ಕಮರಲು ಬಿಡದ ತಂದೆ ಮಗನಿಗಾಗಿ ದೃಢವಾಗಿ ನಿಂತು ಬಿಟ್ಟಿದ್ದರು. 10 ವರ್ಷಗಳ ಹಿಂದೆ ನಿತೀಶ್ ಕುಮಾರ್ ರೆಡ್ಡಿಯ ಪ್ರತಿಭೆಯನ್ನ ಗುರುತಿಸಿದವರು ಭಾರತ ತಂಡದ ಮಾಜಿ ವಿಕೆಟ್ ಕೀಪರ್, ಬಿಸಿಸಿಐ ಮಾಜಿ ಚೀಫ್ ಸೆಲೆಕ್ಟರ್ ಎಂಎಸ್ಕೆ ಪ್ರಸಾದ್. ಆ ಸಮಯದಲ್ಲಿ ಎಂಎಸ್ಕೆ ಪ್ರಸಾದ್ ಅವರನ್ನ ಭೇಟಿ ಮಾಡಿದ ಮುತ್ಯಾಲ ರೆಡ್ಡಿ, ನಾನು ಕೈ ಖಾಲಿ ಮಾಡಿಕೊಂಡು ಕೂತಿದ್ದೇನೆ ಸರ್, ಇಡೀ ಕುಟುಂಬ ತುಂಬಾ ಕಷ್ಟದ ದಿನಗಳನ್ನ ಎದುರಿಸುತ್ತಿದೆ. ಮಗ ಕ್ರಿಕೆಟ್ ಆಟಗಾರನಾಗಬೇಕು, ಅವನನ್ನ ನಿಮ್ಮ ಮಡಿಲಿಗೆ ಹಾಕುತ್ತಿದ್ದೇನೆ ಎಂದು ಹೇಳಿ ಹೋಗಿದ್ದರು. 2013-14ರ ಸಮಯ. ಆಂಧ್ರ ಪ್ರದೇಶ ಕ್ರಿಕೆಟ್ ಸಂಸ್ಥೆಯ ನಿರ್ದೇಶಕರಾಗಿದ್ದ ಎಂಎಸ್ಕೆ ಪ್ರಸಾದ್ ಆಗ ಹೊಸ ಪ್ರತಿಭೆಗಳನ್ನ ಗುರುತಿಸಲು ರೆಸಿಡೆಂಟಿಯಲ್ ಅಕಾಡೆಮಿ ಆರಂಭಿಸಿದ್ದರು. ವಿಶಾಖಪಟ್ಟಣದಲ್ಲಿ ಸಿಕ್ಕ ನಿತೀಶ್ ಕುಮಾರ್ನನ್ನು ಅಕಾಡೆಮಿಗೆ ಸೇರಿಸಿಕೊಂಡ ಎಂಎಸ್ಕೆ ಪ್ರಸಾದ್ ಉಚಿತ ಊಟ, ವಸತಿ, ಬಟ್ಟೆ, ಕೋಚಿಂಗ್ ಎಲ್ಲವನ್ನ ಕೊಟ್ಟರು. ಮಗನನ್ನು ಭಾರತ ತಂಡದಲ್ಲಿ ನೋಡಬೇಕು ಎಂಬ ಒಂದೇ ಒಂದು ಕನಸು ಅವರನ್ನ ಇವತ್ತು ಮೆಲ್ಬೋರ್ನ್ ಕ್ರಿಕೆಟ್ ಮೈದಾನದವರೆಗೆ ಕರೆತಂದಿದೆ. ಆಸ್ಟ್ರೇಲಿಯಾ ವಿರುದ್ಧ ಅವರದ್ದೇ ನೆಲದಲ್ಲಿ ಆ ಬಲಿಷ್ಠ ಬೌಲರ್ಗಳ ಮುಂದೆ ಎದೆಯುಬ್ಬಿಸಿ ನಿಂತ 21 ವರ್ಷದ ಆ ಹುಡುಗ ಶತಕ ಬಾರಿಸಿದ ಹೊತ್ತಲ್ಲಿ ಪ್ರೇಕ್ಷಕರ ಮಧ್ಯೆ ನಿಂತಿದ್ದ ತಂದೆ ಕೈ ಮುಗಿಯುತ್ತಾ ಆಕಾಶ ನೋಡುತ್ತಿದ್ದರು. ಇವತ್ತು ಅವರ ಕಣ್ಣಲ್ಲಿ ಹರಿದದ್ದು ಕಣ್ಣೀರಲ್ಲ, ಆನಂದ ಬಾಷ್ಪ. ಇದೇ ಇವತ್ತಿನ ಸುದ್ದಿ. ಮತ್ತಷ್ಟು ಕ್ರೀಡಾ ಸುದ್ದಿಗಾಗಿ ನೋಡ್ತಾ ಇರಿ sports kannada.